ಮೂರ್ತಿ ಅಂತ. ನಮ್ಮಲ್ಲಿ shirts, pant, T shirts, shoes ಮತ್ತು bags, ladies tops, ladies short top, long top, palazzos ಮತ್ತು kids wear, track pant, shirt, T shirt ಎಲ್ಲ ಪ್ರೀಮಿಯಂ ಬ್ರ್ಯಾಂಡ್ ಸಿಗುತ್ತೆ. ಆರೋ, US polo, shoes ಸಿಗುತ್ತೆ, ಫ್ಲೈಯಿಂಗ್ ಮಿಷಿನ್.
ಎಲ್ಲಿ ಸರ್ ಇರೋದು ಇದು ಲೊಕೇಶನ್?
ಇಲ್ಲೇ ಇರೋದು ಮೂಡಲಪಾಳ್ಯ ನೈರಾ ಪೆಟ್ರೋಲ್ ಬಂಕ್ ಇದೆಯಲ್ಲ, ಜಸ್ಟ್ ಪಕ್ಕನೇ ನಮ್ಮದು ಶಾಪ್ ಇರೋದು.
ಏನ್ ಪ್ರೈಸಸ್ ಎಲ್ಲ ಯಾವ ತರ ಇದೆ ಸರ್?
ಪ್ರೈಸಸ್ ಎಲ್ಲ ಬಂದು 99 ಇಂದ 149, 199, 249, 299, below 500 ಒಳಗಡೆ ಇರ್ತದೆ. ಶರ್ಟ್ಸು ಇದೆ 300, 350, 400, 500. T shirt ಅಷ್ಟೇ, ಅದೇ ರೇಂಜಲ್ಲೇ ಬರ್ತದೆ. 350 ಎಲ್ಲ only brand, no first copy.
Branded item, first copy. Okay okay, branded item.
ಬರೀ ಬ್ರ್ಯಾಂಡ್ ಮಾತ್ರ. Branded ಪ್ರತಿಯೊಂದು ಬ್ರ್ಯಾಂಡ್, ಯಾವುದು ಅನ್ಬ್ರ್ಯಾಂಡ್ ಇಲ್ಲ, ಡೊಮೆಸ್ಟಿಕ್ ಇಲ್ಲ, ಲೋಕಲ್ ಇಲ್ಲ, ಓನ್ಲಿ ಪ್ಯೂರ್ ಬ್ರ್ಯಾಂಡ್.
Okay, ಯಾವ ಯಾವ ಬ್ರಾಂಡೆಡ್ ಸಿಗುತ್ತೆ ಸರ್?
ನಮ್ಮ ಹತ್ರ ಎಲ್ಲ ಬ್ರ್ಯಾಂಡ್ ನೀವು ಸುಮಾರು ನಿಮಗೆ ಮೆಟ್ರೋನೆಟ್ ಅಂತ ಐತೆ, ಲವಬಲ್ ಇದೆ, ಮತ್ತು ಎನಮೋರ್ ಇದೆ. ಬ್ರಾ ತಗೊಂಡ್ರೆ, ಶರ್ಟ್ಸ್ ತಗೊಂಡ್ರೆ ಇಂಡಿಯನ್ ಟೈರನ್ ಐತೆ, LP, ವ್ಯಾನಿಸಮ್, ಬ್ಲೂ ಫಿಲಿಪ್ಸ್, ಪ್ರತಿಯೊಂದು ಬ್ರ್ಯಾಂಡು ಬರುತ್ತೆ ಸರ್.
ಗ್ರಾಹಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮಲ್ಲಿ ಸುಮಾರು ಸುಮಾರು ಗ್ರಾಹಕರು ಸುಮಾರು ನಮ್ಮದೊಂದು 3-4 ಶಾಪ್ ಐತೆ. ನಮ್ದು ಕಸ್ಟಮರ್ ಸುಮಾರು ಕಸ್ಟಮರ್ ಕನೆಕ್ಟಿವಿಟಿ ಕಸ್ಟಮರ್ ಇದೆ.
ಇವಾಗ ನೂತನವಾಗಿ ಓಪನ್ ಆಗಿದೆ, ಏನ್ ಹೇಳಕ್ ಇಷ್ಟ?
ಇದು ಹೊಸದು ಇವಾಗ ಓಪನ್ ಆಗಿರೋದು. ಆ್ಯಕ್ಚುಲಿ ಬಂದು ನಮ್ಮದು ಶಾಪು ತುಂಬ ಪಾಪ್ಯುಲಾರಿಟಿ ಇದೆ ಆಲ್ಮೋಸ್ಟ್. ಇಲ್ಲಿ ಸುತ್ತಮುತ್ತ ಜನಗಳಿಗೆ ಪ್ರತಿಯೊಬ್ಬರಿಗೂ ಗೊತ್ತು, ಓಕೆನಾ? ನಮ್ಮಲ್ಲಿ ಏನು ಸಿಗುತ್ತೆ ಅನ್ನೋದೆಲ್ಲ ಗೊತ್ತಿದೆ, ತುಂಬ ಇದ್ದಾರೆ.
ರೆಗ್ಯುಲರ್ ಕಸ್ಟಮರ್. ಓಕೆ
ನಮಗೆ ಏನಂದರೆ ಕಸ್ಟಮರ್ಗೆ ತೊಗೊಂಡೋಗೋದು ಖುಷಿ ಖುಷಿಯಾಗಿ ತೊಗೊಂಡೋಗ್ತಾರೆ, ರೇಟ್ ಕಮ್ಮಿ ಇರ್ತದೆ, ಅವ್ರು ತೊಗೊಂಡೋಗೋದೇ ಒಂಥರ ಖುಷಿ ಅಷ್ಟೇ, ಬೇರೆ ಏನೇನಿಲ್ಲ.
ಓಕೆ,
ಆ್ಯಕ್ಚುಲಿ ನಮ್ಗೇನು ಸಂಪಾದನೆ ಮಾಡ್ಬೇಕನ್ನೋದು ಏನಿಲ್ಲ. ಕಸ್ಟಮರ್ ತೊಗೊಂಡೋಗ್ತಾ ಇದ್ದಾರೆ, ಎಲ್ಲಿ ಕಮ್ಮಿ ಸಿಗುತ್ತೆ ಕಮ್ಮಿ ಸಿಗುತ್ತೆ ಎತ್ಕೊಂಡ್ಬರ್ತೀವಿ, ಹಾಕ್ತೀವಿ, ಕಸ್ಟಮರ್ ಕಿತ್ಕೊಂಡು ಹೋಗ್ತಾ ಇರ್ತಾರೆ.
ಹೆಸರು ಸರ್?
ನಮ್ಮ ಹೆಸರು ಶಿವಮೂರ್ತಿ ಅಂತ. ಇರೋದು ನೋಡಿ, NMR dry fit ಇರೋದು, ಓಕೆನಾ? NMRದು ನಾವು ಮಾರೋದು ನೋಡಿ 399,
MRP ಬಂದು 1899 ಬರುತ್ತೆ ಸ್ಟೋರಲ್ಲಿ, ಆ ಥರ ಬರುತ್ತೆ.
1899, 1699, 1499 ಆ ಥರ 1499 MRP ಇದೆ.
ಬೆಂಗಳೂರಿನ ಮೂಡಲಪಾಳ್ಯ ಬಳಿ ಇದ್ದೇವೆ. ಬಿಗ್ ಬ್ರ್ಯಾಂಡ್ ಸೇಲ್ ಅನ್ನೋ ಒಂದು ನೂತನವಾದ ಒಂದು ಮಳಿಗೆ ಉದ್ಘಾಟನೆಗೊಂಡಿದೆ ಅಂತಾನೆ ಹೇಳ್ಬೋದು. ಸ್ಥಳೀಯವಾಗಿ ಸುಮಾರು ಒಂದು shirts, pants, inner wears, shoes ಎಲ್ಲ ಬ್ರಾಂಡೆಡ್ ಐಟಮ್ಸ್, ಸುಮಾರು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಿ ಅಂತಾನೆ ಹೇಳ್ಬೋದು. ಸ್ಥಳೀಯವಾಗಿ ವಿಜಯನಗರ, ಬಸವೇಶ್ವರ ನಗರ, ಬಾಪೂಜಿ ನಗರ ಮತ್ತೆ ಈ ಸರೌಂಡಿಂಗ್ ಅಲ್ಲಿ, ಸೊ ನಮ್ಮ ನಾಗರಬಾವಿ, ಕುರುಬ್ರಹಳ್ಳಿ ಮತ್ತೆ ಈ ಸರೌಂಡಿಂಗ್ ಬೆಂಗಳೂರು ಯೂನಿವರ್ಸಿಟಿ ಆಗಿರ್ಬೋದು, ಸೊ ಈ ಸರೌಂಡಿಂಗ್ ಪ್ರಾಂತ್ಯದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಸುಮಾರು 7 ಶಾಖೆಗಳು 7 ಬ್ರಾಂಚಸ್ ಇದೆ. ಶಿವಕುಮಾರ್ ಅವರು ನಮಗೆ ವಿವರವಾಗಿ ಅದರ ಒಂದು ವಿಸ್ತಾರವಾಗಿ ಅವರ ಬ್ರಾಂಡೆಡ್ ಐಟಮ್ಸ್ ಏನೇನಿದೆ, ಅವೈಲಬಿಲಿಟಿ, ಅದು ರೀಸನಬಲ್ ರೇಟ್ ಅಲ್ಲಿ ಇದೆ. ಸೊ ಒಂದು 60 to 70% off ಇರುತ್ತೆ. ಸೊ ನೀವು ಭೇಟಿ ನೀಡಿಲ್ಲ ಅಂದ್ರೆ ಒಂದ್ಸತಿ ಈ ಒಂದು ಮಳಿಗೆಗೆ ಭೇಟಿ ನೀಡ್ಬೋದು. ಸೊ ಗುಣಮಟ್ಟ ಹಾಗೂ ಕ್ವಾಲಿಟಿಯಲ್ಲಿ ಯಾವುದೇ ತರ ಕಾಂಪ್ರಮೈಸೇಷನ್ ಇಲ್ಲ. ಸೊ ಒಳ್ಳೆ ಕ್ವಾಲಿಟಿ ಬ್ರಾಂಡೆಡ್ ಐಟಮ್ಸ್ ನೀವು ತಗೊಂಡೋಗ್ಬೋದು. ನೆಕ್ಸ್ಟ್ ಕಸ್ಟಮರ್ ಸ್ಯಾಟಿಸ್ಫಿಕೇಶನ್ ಇರೋದ್ರಿಂದ ರೆಗ್ಯುಲರ್ ಕಸ್ಟಮರ್ಸ್ ತುಂಬಾ ಇದ್ದಾರೆ ಅಂತಾನೆ ಹೇಳಿದ್ರು. ಸರ್, ನಿಮ್ಮ ಅಭಿಪ್ರಾಯ ಏನಾದ್ರು ಹೇಳ್ತೀರಾ?
ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬರೋದೆಲ್ಲ ಎಲ್ಲ ಬ್ರ್ಯಾಂಡ್ಸನ್ನೇ. ಇಲ್ಲಿ ಮೇಡಪ್ ಐಟಮ್ಸ್ ಯಾವುದು ಮಾರಕ್ಕೆ ಹೋಗಲ್ಲ ನಾವು. ಎಲ್ಲ ಸರ್ಪ್ಲಸ್, ಎಕ್ಸ್ಪೋರ್ಟ್ ಸರ್ಪ್ಲಸ್ಸು ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ ಇದೆ. ಕಸ್ಟಮರ್ಸ್ ಫೀಡ್ಬ್ಯಾಕ್ ಚೆನ್ನಾಗಿದೆ ನಮಗೆ. ಆಮೇಲೆ 60 to 80% ಗಂಟ ನಾವು ಡಿಸ್ಕೌಂಟ್ ಕೊಡ್ತೀವಿ. ಕಸ್ಟಮರ್ ಕಲೆಕ್ಷನ್ಸ್ ಚೆನ್ನಾಗಿದೆ. ಇಲ್ಲಿ ಬಂದು ತೊಗೊಂಡು ರೀಸನಬಲ್ ಪ್ರೈಸು ಆಲ್ಮೋಸ್ಟ್ ಎಲ್ಲ ಬರ್ತಾರೆ ಸರ್ ಇಲ್ಲಿ.
ಸೊ ಇದು ಅವರೊಂದು ಮಾತಾಗಿತ್ತು. ಏನಪ್ಪಾ ಅಂದ್ರೆ ಒಂದ್ಸತಿ ನೀವು ಒಂದ್ ಐಟಮ್ ಪರ್ಚೇಸ್ ಮಾಡಿದ್ರೆ ನಿಮ್ಗೆ regular, you will be the regular customer ಅಂತ ಹೇಳ್ಬೋದು. ಯಾಕಂದ್ರೆ ಆ ತರ ಒಂದು ಮೆಟೀರಿಯಲ್ ವೈಸ್ ಆಗಿರ್ಬೋದು, ಆ ಟೆಕ್ಸ್ಚರ್, ಆ ವೇರಿಂಗ್ ಅಲ್ಲಿ ಅಷ್ಟು ಕಂಫರ್ಟ್ ಸಿಗುತ್ತೆ ಅಂತ ಅವರ ಅಭಿಪ್ರಾಯ ಆಗಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ಕಾರ.